ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ, ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಈ ಅಮ್ಮನವ್ರಿಗೆಲ್ಲ ನಮಸ್ಕರಿಸುತ್ತಾ, ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಒಂದು ಊರಲ್ಲಿ ಒಬ್ಬ ಹೆಣ್ಮಗಳಿಗೆ ದೆವ್ವ ಹಿಡ್ದಿರ್ತದ. ಯಾವುದೇ ರೀತಿಯಲ್ಲಿ ಎಷ್ಟೋ ಒಂದು ತಾಯ್ತಗಳನ್ನು ತಂದು ಕಟ್ಟಿದ್ರ ಆಕಿ ದೆವ್ವ ಬಿಡೋಂಥ ಪರಿಸ್ಥಿತಿ ಇರಲ್ಲ. ಆ ಕಡೆ ಲಾಸ್ಟಿಗೆ ಆ ಮನೆಯವರು ಹೋಗ್ಬಿಟ್ಟು ಒಬ್ಬ ಒಬ್ಬರು ಸಾಧಕನ ಕರ್ಕೊಂಡು ಬಂದು ಮನೆಗೆ ದಿಕ್ಬಂಧನ ಮಾಡ್ತಾರೆ. ಆ ದಿಕ್ಬಂಧನ ಮಾಡಿದ್ರು ಸಹ ಮನೆಯೊಳಗಡೆ ಆ ದೆವ್ವ ಬಂದು ಆ ಹೆಣ್ಮಗಳು ಹೆಂಗೆ ಪ್ರವೇಶಿಸ್ತಿರ್ತದ. ಹಂಗಾಗ್ಬಿಟ್ಟು ನಂದು ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ನೋಡ್ಬಿಟ್ಟಿದ್ದಾರೆ. ವಿಡಿಯೋ ನೋಡ್ಬಿಟ್ಟು ನನಗೆ ಒಂದು ಹಾಡು ಹೇಳಿದ್ದಾರೆ. ಆ ದೆವ್ವ ಬಿಟ್ಟು ಅವ್ರ ಮೈ ಮೇಲೆ ಬಿಟ್ಟು ಹೋಗೋಕ್ಕೆ ಒಂದು ದೆವ್ವದ್ದೊಂದು ತಾಯ್ತವನ್ನು ಹಾಡು ಹೇಳಿದ್ದಾರೆ. ಅವ್ರ ತಾಯ್ತವನ್ನು ಮಾಡ್ತಾ ಇದ್ದೀನಿ ನಾನು. ಆ ದೆವ್ವ ಬಿಟ್ಟು ಹೋಗಂತ ಒಂದು ತಾಯ್ತನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅವರು ದಿಕ್ಬಂಧನ ಮಾಡಿಸಿದ್ದಾರೆ, ಎಷ್ಟೋ ತಾಯ್ತ ಕಟ್ಟಿದ್ದಾರೆ ಅಂತೆ. ಏನು ಮಾಡಿದ್ರು ಅದು ಹೋಗಿಲ್ವಂತೆ. ಯಾವ ರೀತಿ ಒಂದು ಪ್ರಯತ್ನ ಮಾಡಿದ್ರು ಹೋಗಿಲ್ವಂತೆ. ಹಂಗಾಗಿಬಿಟ್ಟು ನಂದು ದೆವ್ವದು ಅದ್ರವೆಲ್ಲ ವಿಡಿಯೋ ನೋಡಿದ್ದಾರೆ ಯೂಟ್ಯೂಬ್ನಾಗೆ. ನೋಡಿಬಿಟ್ಟು ನನಗೆ ಆರ್ಡ್ರ್ ಆರ್ಡ್ರ್ ಹೇಳಿದ್ದಾರೆ ನನಗೆ ಒಂದು ತಾಯ್ತ ಮಾಡಿಸೋ ಸಲುವಾಗ. ಅವ್ರಿಗೆ ಮಾಡ್ತಾ ಇದ್ದೀನಿ ನಾನು ತಾಯ್ತ. ಅದು ಹೇಗೆ ಅಂತ ನಿಮ್ಗೆ ತಿಳಿಸ್ತೀನಿ ಬರ್ರಿ. ಅಕಸ್ಮಾತ್ ಮಾಟ ಮಂತ್ರ ಪ್ರಯೋಗದಿಂದ ಅವ್ರೇನಾದ್ರೂ ಬಿಟ್ಟಿದ್ರ ಅಂತಂದ್ರೆ ಅದನ್ನ ನಿವಾರಣೆ ಹಾಕಿ ಯಂತ್ರ ಬರೆಯಲಾಗುತ್ತದೆ. ನಮ್ಮ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಯ ಒಂದು ಶಕ್ತಿಯನ್ನು ಅವ್ರ ಮನೆಗೆ ಕಳಿಸಲಾಗುತ್ತದೆ. ಯಾಕಂದ್ರೆ ಅವ್ರ ಮನೆಗೆ ಏನೇ ಒಂದು ದುಷ್ಟಶಕ್ತಿ ಇದ್ರೆ ಬಿಟ್ಟು ಹೋಗೋ ಸಲುವಾಗ ನಮ್ಮ ಆ ಜಗನ್ಮಾತೆಯ ಕಾಳಿಕೆ ದೇವಿ ಒಂದು ಆಶೀರ್ವಾದವನ್ನು ಕಳಿಸಲಾಗುತ್ತದೆ. ಆಕೆ ಏನಾದ್ರೂ ಬ್ರಹ್ಮರಾಕ್ಷಸಿಗಿನ ಗಂಟು ಬಿದ್ದಿತ್ತಂದ್ರೆ ಅದು ಬಿಟ್ಟು ಹೋಗೋಕೆ ಈ ಯಂತ್ರ ಬರೆಯಲಾಗುತ್ತದೆ. ಇದು ಆಕಿ ಮೈ ಮೇಲೆ ಕಟ್ಟಿಬಿಟ್ರೆ ಸಾಕು, ಬ್ರಹ್ಮರಾಕ್ಷಸಿ ಇದ್ರೆ ಬಿಟ್ಟು ಹೋಗುತ್ತದೆ. ಮಾಟ ಮದ್ದು ಮಾಡಿಸಿದ್ದು ಯಕ್ಷಿಣಿ ಡಾಕಿನಿ ಥರ ಪ್ರಯೋಗ ಬಿಟ್ಟಿದ್ರು ಆಕಿನ ಮೈಯೊಳಗಡೆ ಎಂಥ ಒಂದು ರಾಕ್ಷಸಿ ದೆವ್ವ ಇದ್ರೂ ಬಿಟ್ಟು ಹೋಗಕ್ಕೆ ಒಂದು ಹನುಮಾನ್ ಯಂತ್ರವನ್ನು ಬರೆಯಲಾಗುತ್ತದೆ. ಮತ್ತೆ ಇದು ದೆವ್ವ ಪೀಡೆ ಪಿಚಾಚಿ ಗ್ರಹಗಳು ಎಲ್ಲ ರೀತಿಲೇ ದೆವ್ವ ಪೀಡೆ ಪಿಚಾಚಿ ಗ್ರಹಗಳು ಎಲ್ಲ ರೀತಿಲಿ ಬಿಟ್ಟು ಹೋಗೋಕೆ ಇದೊಂದು ಯಂತ್ರ ಬರುತ್ತದೆ. ಈ ಯಂತ್ರ ಹಾಕ್ಬಿಟ್ರು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗ್ತದೆ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇದು ಮಂಗಳ ಗ್ರಹ. ಈ ಮಂಗಳ ಗ್ರಹ ಅವ್ರಿಗೆ ಕಟ್ಟಿಬಿಟ್ರೆ ಪ್ರತಿಯೊಂದು ಗಂಡಾಂತರ ದುಷ್ಟಶಕ್ತಿಗಳು ಬಿಟ್ಟು ಹೋಗ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ಶನಿ ಯಂತ್ರ. ಶನಿ ಯಂತ್ರ ಕಟ್ಟಿದ್ರು ಕೂಡ ಸಕಲ ಶನಿ ದೋಷವನ್ನು ನಿವಾರಣೆ ಹಾಕಿಸಿನೂ ಆ ದೆವ್ವ ಬಿಟ್ಟು ಹೋಗಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅವ್ರಿಗೆ ಯಾರಾದ್ರೂ ಮಾಟ ಮಂತ್ರದಿಂದ ಏನಾದ್ರೂ ದೆವ್ವ ಗಾಳಿ ಬಿಟ್ಟಿದ್ರಂದ್ರೆ ಇದು ಕೊಳ್ಳಗಾಕ್ಸಿದ ತಕ್ಷಣನೇ ಆ ಮಾಟ ಮಂತ್ರ ಬಿಟ್ಟು ಹೋಗುವಂತ ಒಂದು ಕೆಲಸ ಮಾಡಕ್ಕೆ ಯಂತ್ರ ಕಳಿಸ್ತಾ ಇದ್ದೀನಿ. ಅಕಸ್ಮಾತ್ ಏನಾದ್ರೂ ಗ್ರಹ ಕಾಟದಿಂದ ಏನಾದ್ರೂ ಆಕಿಗೆ ದೆವ್ವ ಪೀಡೆ ಪಿಚಾಚಿ ಬಿಟ್ಟಿದ್ರು ಆಕಿ ಮೇಯಾಗ ಅಂಟಿಕೊಂಡಿತ್ತಂದ್ರೆ ಗ್ರಹ ಗತಿಗಳಿಂದ ಬಿಟ್ಟು ಹೋಗಕ್ಕೆ ಯಂತ್ರ ಕಳಿಸ್ತಾ ಇದ್ದೀನಿ.
ಇದು ಶಿವಶಕ್ತಿ ಯಂತ್ರ. ಈ ಯಂತ್ರವನ್ನು ಬಿಟ್ರೆ ಯಾವುದೇ ಜನ್ಮದ ಪಾಪದ ಒಂದು ಫಲದಿಂದನೂ ಈ ತರ ಆಗ್ತಿರ್ಬೋದು. ಹಂಗಾಗಿ ಆ ಜ- ಹಿಂದಿನ ಜನ್ಮದ ಪಾಪ ಕ- ಕರ್ಮಗಳು ಸಹ ಬಿಟ್ಟು ಹೋಗಿ ಯಂತ್ರವನ್ನು ಕಳಿಸ್ತಾ ಇದ್ದೀನಿ. ಇದು ಸರ್ವರಕ್ಷ ಯಂತ್ರ ಇದು. ಈ ಯಂತ್ರವನ್ನು ಕಟ್ಟಿಬಿಟ್ರೆ ಮೇಮೆಗಳು ದೆವ್ವ ಪೀಡೆ ಬಿಟ್ಟು ಹೋಗೋದಲ್ಲದೆ ಎಲ್ಲ ಜನ್ಮದ ಪಾಪ ಕರ್ಮಗಳು ಬಿಟ್ಟು ಹೋಗ್ತವೆ. ಪ್ರತಿಯೊಂದನು ಕೆಲಸವನ್ನು ಮಾಡೋಂಥ ಒಂದು ಯಂತ್ರವನ್ನು ಇದು ಬಿಟ್ಟಿರ್ತೀನಿ. ಒಂದು ದಿಗ್ಬಂಧನ ಸಹ ಮಾಡ್ತಾ ಇದ್ದೀನಿ. ಆಕಿನ ಮೈಗೆ ಯಾವುದೇ ತರ ಮತ್ತೆ ಮೆತ್ಲಾದಂಗೆ ದಿಗ್ಬಂಧನ ಮಾಡ್ತಾ ಇದ್ದೀನಿ. ದಿಗ್ಬಂಧನ ಯಂತ್ರ ಇದು. ಅದಲ್ಲದೆ ಜಳಕ ಮಾಡಕ್ಕೆ ಈ ಪುಡಿ ಕೊಡ್ತಾ ಇದ್ದೀನಿ. ಈ ಪುಡಿ ಹಾಕೊಂಡು ಮೈ ತೊಕೊಂಡ್ಬಿಟ್ರೆ ಸಾಕು, ಗ್ರಹ ದೆವ್ವ ಪೀಡೆ ಪಿಚಾಟಿ ನವಗ್ರಹಗಳು ನಾಗದೋಷ ಪ್ರತಿ ಒಂದು ದೆವ್ವ ಪೀಡೆ ಪಿಚಾಚಿ ಬ್ರಹ್ಮರಾಕ್ಷಸಿ ಎಲ್ಲ ಸಹ ಬಿಟ್ಟು ಹೋಗಿ ಇದೊಂದು ಪುಡಿ ಕೊಡ್ತಾ ಇದ್ದೀನಿ. ಇದು ಈ ನಲವತ್ತೊಂದಿನ ಲೋಬನ ಹಾಕ್ಕೋಬೇಕು. ಇದು ಅಮ್ಮನವರ ಪ್ರಸಾದ ಅಂದ್ರೆ ಹಣಿಗೆ ಹಚ್ಕೋಬೇಕು. ಇದು ನಲವತ್ತೊಂದು ಗಿಡದ ಮೂಲಿಕೆಯ ಒಂದು ಗಿಡ ಮೂಲಿಕೆಯನ್ನ ತಾಯ್ತದೊಳಗಡೆ ಹಾಕ್ತಾ ಇದ್ದೀನಿ. ಇವೆಲ್ಲ ಮಂತ್ರೋಪದೇಶ ಮಾಡಿ ಈ ತಾಯ್ತದೊಳಗೆ ತುಂಬ್ತಾ ಇದ್ದೀನಿ. ತುಂಬಿಬಿಟ್ಟು ಈ ನಲವತ್ತೊಂದು ಗಿಡ ಮೂಲಿಕೆ ಅದ್ರೊಳಗಡೆ ಹಾಕ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ. ಎಂತ ಭೂತ ದೆವ್ವ ಪೀಡೆ ಇದ್ರು ನಮ್ಮ ಅಮ್ಮನವ್ರು ಅಂದ್ರೆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದದಿಂದ ಅವ್ರ ಮೈಯಗಳು ಬಿಟ್ಟು ಹೋಕನ್ ಬಿಟ್ಟು ಹೋಗ್ತದಂತ. ಆಕಿನ ಆಶೀರ್ವಾದದಿಂದ ಎಲ್ಲವೂ ಅವ್ರ ಮೈ ಒಳಗಿರುವಂತ ಒಂದು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗ್ತದಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಗಡ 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 ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಮಡ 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 ಮರುಗ ಭದ್ರ ಗದ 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 ಅಗಿಸುವ ರುದ್ರ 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 ವೀರಭದ್ರ ವೀರಭದ್ರ.